ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my another video. ಯಾರೆಲ್ಲ jio ಸಿನಿಮಾ ಮತ್ತು ಎಮ್ ಎಕ್ಸ್ ಪ್ಲೇಯರನ್ನು ವೀಡಿಯೋ ನೋಡಲಿಕ್ಕೆ ಯೂಸ್ ಮಾಡ್ತಾ ಇರ್ತೀರಾ, ಅಥವಾ ಯಾವುದಾದ್ರೂ ವೆಬ್ ಸೀರೀಸ್ ಆಗಿರ್ಬೋದು, ಅಥವಾ ಮೂವೀಸ್ ಆಗಿರ್ಬೋದು, ಅಥವಾ jio ಸಿನಿಮಾದಲ್ಲಿ ಬಿಗ್ ಬಾಸ್ ಆಗಿರ್ಬೋದು ನೋಡ್ತಾ ಇರಬೇಕಾದ್ರೆ ನಿಮಗೆ ಮಧ್ಯದಲ್ಲಿ ಇನ್ ಬಿಟ್ವೀನ್ ಆ್ಯಡ್ಸ್ಗಳು ಪ್ಲೇ ಆಗುತ್ತೆ ಅಥವಾ ಅಡ್ವರ್ಟೈಸ್ಮೆಂಟ್ ಅನ್ನೋದು ಪ್ಲೇ ಆಗ್ತಾ ಇರುತ್ತೆ. ಸೊ ಅದು ಅದರಿಂದ ನಿಮಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಅಡ್ವರ್ಟೈಸ್ಮೆಂಟ್ ಒಂದೆರಡು ಬಂದರೆ ಏನೋ ಅಡ್ಜಸ್ಟ್ ಮಾಡ್ಕೋಬೋದು, ಬಟ್ ಒಂದು ನೂರು ಬರ್ತವೆ ಅಡ್ವ ಅಡ್ವರ್ಟೈಸ್ಮೆಂಟ್ಗಳು ಅದರಲ್ಲಿ, ಸೊ jio ಸಿನಿಮಾದಲ್ಲಿ. ಸೊ ಇದನ್ನು ಹೇಗೆ ಸ್ಟಾಪ್ ಮಾಡೋದು ಈ ಅಡ್ವರ್ಟೈಸ್ಮೆಂಟ್ಗಳನ್ನ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಖಂಡಿತ ವರ್ಕ್ ಆಗುತ್ತೆ. ಯಾರೆಲ್ಲ jio ಸಿನಿಮಾನ ಯೂಸ್ ಮಾಡ್ತಾ ಇದ್ದಾರೆ, ಎಸ್ಪೆಷಲಿ ಬಿಗ್ ಬಾಸನ್ನು ನೋಡಲಿಕ್ಕೆ jio ಸಿನಿಮಾನ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀರಾ, ಸೊ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಅಡ್ವರ್ಟೈಸ್ಮೆಂಟ್ಗಳು ತುಂಬ ಬರ್ತಾ ಇರುತ್ತೆ ಅಂತ ಗೊತ್ತಿರುತ್ತೆ. ಸೊ ಅದು ಅವ್ರಿಗೋಸ್ಕರ ಈ ಒಂದು ವಿಡಿಯೋ. ಈ ರೀತಿ ಒಂದು setting ನ್ನು ಆನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ jio ಸಿನಿಮಾದಲ್ಲಿ ಯಾವುದೇ ಥರ ಅಡ್ವರ್ಟೈಸ್ಮೆಂಟ್ಗಳು ಇನ್ ಇನ್ ಬಿಟ್ವೀನ್ ಅಡ್ವರ್ಟೈಸ್ಮೆಂಟ್ಗಳು ಬರಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಒಂದು ಸ್ಕ್ರೀನ್ ರೆಕಾರ್ಡನ್ನು ಪ್ಲೇ ಮಾಡ್ತೀನಿ ಹೇಗೆ ಅಡ್ವರ್ಟೈಸ್ಮೆಂಟ್ನ ಸ್ಟಾಪ್ ಮಾಡೋದು ಅಂತ. ಸೊ ನೀವು ನೋಡ್ಕೋಬೋದು, ಅದರಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ನೀವು ನೋಡಿಕೊಂಡ್ರೆ ನಿಮ್ಮ ಒಂದು ಫೋನಲ್ಲಿ ಅಡ್ವರ್ಟೈಸ್ಮೆಂಟ್ಗಳನ್ನ ಖಂಡಿತವಾಗಿ ಸ್ಟಾಪ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೊ ಗೈಸ್, ಅಡ್ವರ್ಟೈಸ್ಮೆಂಟ್ಗಳನ್ನ ನಿಮ್ಮ ಒಂದು ಮೊಬೈಲಲ್ಲಿ ಹೇಗೆ ಸ್ಟಾಪ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ನೀವು ಫಸ್ಟು ಸೆಟ್ಟಿಂಗ್ಸನ್ನು ಓಪನ್ ಓಪನ್ ಮಾಡ್ಕೋಬೇಕಾಗುತ್ತೆ. ಸೊ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಳ್ಳೋಣ. ಸೊ ನಾನು ಇಲ್ಲಿ ಡೈರೆಕ್ಟಲ್ಲಿ ಡೈರೆಕ್ಟಾಗಿ ಹೋಗಿ ಓಪನ್ ಮಾಡ್ಕೊಡ್ತೀನಿ. ಸೊ ಸೆಟ್ಟಿಂಗ್ಸ್ ಓಪನ್ ಮಾಡಿಕೊಂಡ್ರೆ ಈ ಒಂದು ಇಂಟರ್ಫೇಸ್ ಬರುತ್ತೆ. ನೀವು ಸರ್ಚ್ ಬಾರ್ ನೋಡ್ಬೋದು, ಅಲ್ಲಿ ಸರ್ಚ್ ಸೆಟ್ಟಿಂಗ್ಸ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಒಂದು ನಾನು ಹೇಳುವಂಥ ಒಂದು setting ನ್ನು ಸರ್ಚ್ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ನೀವು private D D N S ಅಂತ ಇರುತ್ತೆ. Private D N S ಅಂತ ಸರ್ಚ್ ಮಾಡಿ ಸರ್ಚ್ ಕೊಟ್ಟರೆ ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು private D N S ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಆಫ್, ಆಟೋ ಮತ್ತು private D D N S provider host name ಅಂತ ಇರುತ್ತೆ. ಸೊ ಹೋಸ್ಟ್ ನೇಮಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಟೈಪ್ಗೆ ಸ್ಪೇಸ್ ಇರುತ್ತೆ. ಇಲ್ಲಿ ನೀವು D N S dot AdGuard dot com ಅಂತ ಹೊಡಿಬೇಕಾಗುತ್ತೆ. So D N S dot AdGuard dot com ಅಂತ ಇಲ್ಲಿ ಟೈಪ್ ಮಾಡಿ ನೀವು ಇಲ್ಲಿ ಸೇವನ್ನು ಕೊಡ್ತಾ ಕೊಡಬೇಕಾಗುತ್ತೆ. ಸೊ ಇಲ್ಲಿ ಸೇವ್ ಬಟನ್ ಕಾಣ್ತಾ ಇದೆಯಲ್ಲ, ಸೊ ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಸೊ ನಂದು ಆಲ್ರೆಡಿ ಆ್ಯಡ್ಸ್ಗಳು ಸ್ಟಾಪ್ ಆಗಿದೆ. ಸೊ jio jio ಸಿನಿಮಾದಲ್ಲಿ ಸ್ಟಾಪ್ ಆಗಿದೆ. ಸೊ ಅದರಿಂದ ಇಲ್ಲಿ D N S dot AdGuard dot com ಅಂತ ಇಲ್ಲಿ ಟೈಪ್ ಮಾಡಿಬಿಟ್ಟು ಇಲ್ಲಿ ಸೇವನ್ನು ಕೊಟ್ಟರೆ ಸೊ ನೀವು ನೋಡ್ತಾ ಇರ್ಬೋದು. ಸೊ ನೀವು ಕೊನೆಗೆ ಹೋಗಿ jio ಸಿನಿಮಾದಲ್ಲಿ ನೀವು ಓಪನ್ ಮಾಡಿ ನೋಡಿದ್ರೆ ಯಾವುದೇ ಥರದ ಆ್ಯಡ್ಸ್ಗಳು ಇನ್ ಬಿಟ್ವೀನ್ ವೀಡಿಯೋ ಪ್ಲೇ ಮಾಡುವಾಗ ಬರಲ್ಲ ಅಂತ ಹೇಳ್ಬೋದು. ಸೊ ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ ನಿಮಗೆ.
ಅಷ್ಟೇ. ತುಕಾಲಿಗೆ ಒಂದೇ ಗೊತ್ತಿರೋದು, ಒಳಗಡೆ ಏನೇ ಇದ್ರು ಒಂದೇ ಧೈರ್ಯ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಇಲ್ಲಿ ಯೆಲ್ಲೋ ಕಲರ್ ಬಾರ್ಗಳು ಕಾಣ್ತಾ ಇರ್ತವೆ, ಆ್ಯಡ್ಗಳು ಆ್ಯಡ್ಗಳು ಬರ್ತಾ ಇರ್ತವೆ ಅಂತಂದರೆ.
ಒಡೆದ್ರೆ ಡೋರು, ಒಡೆದ್ರೆ ಡೋರು.
ಸೊ ಆ್ಯಡ್ ಬರ್ತವೆ ಅಂದರೆ, ಅಡ್ವರ್ಟೈಸ್ಮೆಂಟ್ಗಳು ಬರ್ತವೆ ಅಂದರೆ ಇಲ್ಲಿ ಯೆಲ್ಲೋ ಕಲರ್ದು ಒಂದು ಲೈನ್ ಲೈನ್ ಥರ ಕಾಣುತ್ತೆ.
ಅದಕ್ಕೂ ಅಕಸ್ಮಾತ್ ಹೊಡೆದೇ ಬಿಟ್ರು ಅನ್ಕೋ, ಅಲ್ಲೂ ಪ್ಲಸ್.
ಬಟ್ ನೀವು ಅದನ್ನು ಆನ್ ಮಾಡ್ಕೊಂಡು ನಂತರ ನೋಡಿದ್ರೆ ಇಲ್ಲಿ ಕಂಪ್ಲೀಟ್ ಪ್ಲೇನ್ ಆಗಿರುತ್ತೆ.
ಇಬ್ರು ಬೌನ್ಸರ್ಸ್ ಬಂದು ಹೊರಗಡೆ ಕರ್ಕೊಂಡು ಹೋಗ್ತಾರೆ.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಪ್ಲೇನ್ ಆಗಿರುತ್ತೆ.
ತುಕಾಲಿ.
ಸೊ ಗೈಸ್, ಇದಿಷ್ಟ ಆಗಿತ್ತು ಈ ಒಂದು ವಿಡಿಯೋ. ಸೊ ಈ ವಿಡಿಯೋದಲ್ಲಿ ನೀವು ನೋಡಿದ್ರಿ ಅಡ್ವರ್ಟೈಸ್ಮೆಂಟ್ಗಳನ್ನ ನಿಮ್ಮ ಮೊಬೈಲಲ್ಲಿ ಹೇಗೆ ಸ್ಟಾಪ್ ಮಾಡೋದು ಅಂತ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ಈ ವಿಡಿಯೋನ ಎಂಡ್ ತನಕ ನೋಡಿದ್ರಿ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ thank you.